ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಈ ದಿವಸ ಹತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಘಟಕ ಹತ್ತು ವೃತ್ತಗಳು ಈ ಪಾಠದ ಮೇಲೆ ಎಲ್ ಬಿ ಎ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡೋಣ. ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ತಿಳಿಯೋಣ. ಸೊ ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮರುಸಿಂಚನ. ಮರುಸಿಂಚನದಿಂದ ಐದು ಪ್ರಶ್ನೆಗಳನ್ನು ತೆಗೆದುಕೊಳ್ಳಲಾಗಿದೆ. ಪ್ರತಿ ಪ್ರಶ್ನೆಗೆ ಒಂದು ಅಂಕ. ಸೊ ಟೋಟಲ್ ಐದು ಅಂಕ ಫಸ್ಟ್ ಮೇನಲ್ಲಿ ನಿಮಗೆ ಸಿಗುತ್ತೆ. ಸೆಕೆಂಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂರು ಪ್ರಶ್ನೆಗಳಿದೆ, ಪ್ರತಿ ಪ್ರಶ್ನೆಗೆ ಒಂದು ಅಂಕ. ಇದು ಎಲ್ ಬಿ ಇಂದ ಪಡೆದುಕೊಂಡಿರುವ ಪ್ರಶ್ನೆಗಳಾಗಿದೆ. ಥರ್ಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡು ಪ್ರಶ್ನೆಗಳಿದೆ, ಪ್ರತಿ ಪ್ರಶ್ನೆಗೆ ಒಂದು ಅಂಕ, ಟೋಟಲ್ ಎರಡು ಅಂಕಗಳು. ಥರ್ಡ್ ಮೇನಿಂದ ಎರಡು ಪ್ರಶ್ನೆಗಳು ಬರುತ್ತೆ. ಫೋರ್ತ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿದೆ. ಎರಡು ಪ್ರಶ್ನೆಗಳಿದೆ, ಪ್ರತಿ ಪ್ರಶ್ನೆಗೆ ಎರಡು ಅಂಕ, ಟೋಟಲ್ ನಾಲ್ಕು ಅಂಕ ನಮಗೆ ಫೋರ್ತ್ ಮೇನಿಂದ ಸಿಗುತ್ತೆ. ಹನ್ನೆರಡನೇ ಪ್ರಶ್ನೆ ಇದೆ, ಇದು ಸಹ ಎರಡು ಅಂಕದ ಪ್ರಶ್ನೆ. ಫಿಫ್ತ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಮೂರು ಅಂಕ. ಸೊ ಹದಿಮೂರು ಮತ್ತು ಹದಿನಾಲ್ಕನೇ ಪ್ರಶ್ನೆ ಎರಡು ಪ್ರಮೇಯಗಳಿದೆ. ಸೊ ಇಂಪಾರ್ಟೆಂಟ್ ಪ್ರಶ್ನೆಗಳಿವು, ಎಕ್ಸಾಮಿಗೆ ಕೇಳ್ತಾರೆ. ಈಗ ಈ ಪ್ರಶ್ನೆಗಳಿಗೆ ಉತ್ತರಗಳನ್ನ ನೋಡೋಣ. ಸೊ ಮಾದರಿ ಉತ್ತರಗಳು. ಫಸ್ಟ್ ಮೇನ್, ಮರುಸಿಂಚನದ ಐದು ಪ್ರಶ್ನೆಗಳಿಗೆ ಉತ್ತರಗಳು. ಸೆಕೆಂಡ್ ಮೇನ್, ಆರು ಏಳು ಎಂಟು ಉತ್ತರಗಳು. ನೆಕ್ಸ್ಟ್ ಥರ್ಡ್ ಮೇನಿಗೆ ಹೋಗೋಣ. ಥರ್ಡ್ ಮೇನ್ ಒಂಬತ್ತು ಮತ್ತು ಹತ್ತನೇ ಪ್ರಶ್ನೆಗೆ ಉತ್ತರಗಳು. ಫೋರ್ತ್ ಮೇನ್ ಹನ್ನೊಂದನೇ ಪ್ರಶ್ನೆಗೆ ಉತ್ತರ. ಹನ್ನೆರಡನೇ ಪ್ರಶ್ನೆಗೆ ಉತ್ತರ. ಉತ್ತರ ಮುಂದುವರೆದಿದೆ. ಇದು ಹನ್ನೆರಡನೇ ಪ್ರಶ್ನೆಗೆ ಉತ್ತರ ಆಗಿದೆ. ಈಗ ಫಿಫ್ತ್ ಮೇನಲ್ಲಿ ಹದಿಮೂರನೇ ಪ್ರಶ್ನೆಯ ಪ್ರಮೇಯದ ಉತ್ತರವನ್ನು ನೋಡೋಣ. ಫಿಫ್ತ್ ಮೇನಲ್ಲಿ ಹದಿಮೂರು ಮತ್ತು ಹದಿನಾಲ್ಕು ಪ್ರಮೇಯ ಇದೆ. ಸೊ ಅದಕ್ಕೆ ಉತ್ತರವನ್ನು ನೋಡೋಣ. ಸೊ ಇದು ಹದಿಮೂರನೇ ಪ್ರಶ್ನೆಗೆ ಉತ್ತರ ಪ್ರಮೇಯ. ಫಸ್ಟ್ ಚಿತ್ರವನ್ನು ಬರೀಬೇಕಾಗುತ್ತೆ ನೀವು. ಆಮೇಲೆ ದತ್ತ, ಸಾಧನೆಯ ರಚನೆ, ಸಾಧನೆಯನ್ನು ಬರೀಬೇಕಾಗುತ್ತೆ.
ಸೊ ಇದು ಹದಿಮೂರನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಈಗ ಕೊನೆಯ ಪ್ರಶ್ನೆಗೆ ಉತ್ತರ, ಹದಿನಾಲ್ಕನೇ ಪ್ರಶ್ನೆಗೆ ಉತ್ತರವನ್ನು ನೋಡೋಣ. ಸೊ ಇದು ಹದಿನಾಲ್ಕನೇ ಪ್ರಶ್ನೆಗೆ ಉತ್ತರವಾಗಿದೆ. ಚಿತ್ರವನ್ನು ಕಂಪಲ್ಸರಿ ಬರೀಬೇಕಾಗುತ್ತೆ. ದತ್ತ, ಸಾಧನೀಯ, ರಚನೆ, ಸಾಧನೆ. ತುಂಬ ಸುಲಭವಾದ ಪ್ರಮೇಯ ಇದು. ಸುಲಭವಾಗಿ ಮೂರು ಅಂಕಗಳನ್ನ ಪಡ್ಕೋಬೋದು ವಿದ್ಯಾರ್ಥಿಗಳೇ. ಸೊ ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, thank you for watching this video.